ಮಹಾತ್ಮರೇ ತಪ್ಪಾಯ್ತು ಅಂತ ತಿಳ್ಕೊಂಡು ಶರಣ ಬಸವೇಶ್ವರರ ಪಾದಕ್ಕೆ ಮರಳಿ ನಮಸ್ಕಾರವನ್ನು ಮಾಡ್ತಾನ. ಅದೇ ಶರಣ ಬಸವೇಶ್ವರರು ಬುದ್ಧಿವಾದವನ್ನು ಹೇಳ್ತಾರೆ. ರೂಪದಿಂದ ಜೀವನ ಮಾಡೋದಲ್ಲೋ, ಹೊಂದಾಣಿಕೆಯಿಂದ ಮನಸ್ಸು ಮನಸ್ಸುಗಳ ಪ್ರೀತಿಯಿಂದ ವಾತ್ಸಲ್ಯದಿಂದ ಗಂಡ ಹೆಂಡರ ಜೀವನ ಆಗಬೇಕು. ರೂಪದಿಂದ ಜೀವನವನ್ನು ಕಳ್ಕೊಳ್ಬೇಡ. ಸಾವಿರ ಜನ ಸಾವಿರ ಮಾತುಗಳನ್ನು ಹೇಳ್ತಾರೆ. ಚಾಂದಿದ್ರು ಹೇಳ್ತಾರ, ಚಾಂದಿಲ್ಲಿದ್ರು ಹೇಳ್ತಾರೆ, ಜಗಳ ಮಾಡಿದ್ರೆ ಹೇಳ್ತಾರೆ, ಜಗಳ ಮಾಡಿಲ್ಲದ್ರು ಕೆಡಿಸೋರು ಇರ್ತಾರೆ, ದಾಂಪತ್ಯವನ್ನು ಹೊಡಿತಕ್ಕಂಥವ್ರು ಇರ್ತಾರೆ. ಜನಗಳ ಮಾತಿಗೆ ಕಿವಿಗೊಡಬೇಡ, ನಿಮ್ಮ ಸಂಸಾರವನ್ನು ನೋಡಿ ನೀನು ಬದುಕಬೇಕು. ಹಿಂಗಿರುವಂಥ ಸಂದರ್ಭದಲ್ಲಿ ಹೆಂಗಿತ್ತಂದ್ರೆ, ಒಂದು ಊರೊಳಗೆ ಇಬ್ಬರು ಗಂಡ ಹೆಂಡತಿ ಬಹಳ ಚಲೋ ಪ್ರೀತಿ ಮಾಡ್ತಿದ್ರು. ಗಂಡನ ಬಿಟ್ಟು ಹೆಂಡತಿ ಇರ್ತಿರ್ಲಿಲ್ಲ, ಹೆಂಡತಿ ಬಿಟ್ಟು ಗಂಡ ಇರ್ತಿರ್ಲಿಲ್ಲ. ಒಂದು ನಿಮಿಷ ಬಿಡಲ್ಲ ರೀ ಇವರೆಲ್ಲ. ಹೆಂಗಿದ್ರಂದ್ರೆ ಡ್ಯೂಟಿಗೆ ಹೋಗಿ ಬರ್ಬೇಕಂದ್ರೆ ಅವ್ನಿಗೆ ಸಂಕಟ, ಯಾವಾಗ ಮನೆ ಮುಟ್ತೀನೋ ಯಾವಾಗಿಲ್ಲ, ಯಾವಾಗ ನನ್ನ ಹೆಂಡತಿ ಮುಖ ನೋಡ್ತೀನೋ ಯಾವಾಗಿಲ್ಲ. ಅಷ್ಟು ಪ್ರೀತಿ ಮಾಡೋ ಹೆಂಡತಿನ ಗಂಡ ಹೆಂಡತಿ, ಹೆಂಡತಿ ಗಂಡ, ಹಿಂಗೆ ಭಾಳ ಪ್ರೇಮ ಇತ್ತು. ಗಂಡಗೆ ಏನು ಆಸೆ ಆತಂದ್ರೆ ಒಂದಿನ ಕರಿಗಡಬು ತಿನ್ನಂಗೆ ಆಸೆ ಆಯ್ತು. ಗಂಡಗ ಕರಿಬೇಡ ತಿನ್ನಂಗೆ ಆಸೆ ಆಯ್ತು. ಹೆಂಡತಿಗೆ ಹೇಳ್ತಾನ, ಬಂಗಾರ ನನ್ನ ಚಿನ್ನ ಕರಿಗಡ್ಬು ಮಾಡಿ ಇವತ್ತಿಬ್ರು ಕೂತು ಊಟ ಮಾಡೋಣ ಅಂದ್ಲ. ಹೆಂಡತಿ ಆಯಿತು ಮಾಡ್ತೀನಿ ಅಂತ ತಿಳ್ಕೊಂಡು ಡ್ಯೂಟಿಗೆ ಹೋದ. ಡ್ಯೂಟಿಗೆ ಹೋಗಿ ಬರೋದ್ರೊಳಗೆ ಕರಿಗಡಬು ರೆಡಿ ಆಯ್ತು. ಮಧ್ಯಾಹ್ನ ಎರಡು ಗಂಟೆಗೆ ಊಟಕ್ಕೆ ಬಂದ, ಕರಿಗಡಬು ರೆಡಿ ಆಗಿತ್ತು. ಎಷ್ಟು ಕರಿಗಡಬು ಮಾಡ್ಯಾಳ್ರಿ? ಎಷ್ಟು ಕರಿಗಡಬು ರೀ? ಹನ್ನೊಂದು ಕರಿಗಡಬು ಮಾಡ್ಯಾಳ. ಯಾವಾಗ ಹನ್ನೊಂದು ಆಯ್ತಲ್ಲ, ಹೆಂಡತಿ ಅಂತಾಳ, ನನಗಾರು ನಿನಗೈದು. ಸಂಕಟ ಇತ್ತವು. ನಾ ಎಲ್ಲ ತಂದವನ, ಕರಿಗಡಿಗೆ ಏನು ಬೇಕು ಬೆಲ್ಲ ಬೇಳೆ ತಂದವನ, ಅದಕ್ಕೆ ನನಗೆ ಆರು ಕೊಡು, ನೀ ಐದು ತಗೊಂತ ಗಂಡ ಅಂದ. ಹೆಂಡತಿ ಅಂತಳು, ನೀ ತಂದಾಕಿಯಪ್ಪ, ಮಾಡೋದು ಯಾರು, ಮಾಡಿದವ್ರು ಯಾರು? ತಂದಾಕ ದೊಡ್ಡದಲ್ಲ, ಮಾಡೋದು ದೊಡ್ಡದು. ಅದಕ್ಕೆ ನಾ ಮಾಡಿದ್ದು ದೊಡ್ಡದದ, ನನಗ ನಿನಗ ಅಂದು ಜಗಳ ಹತ್ತಿರದ ಇಬ್ರಿಗೆ ಗಂಡ ಹೆಂಡತಿಗೆ. ಯಾವಾಗ ಜಗಳ ಹತ್ತಲ್ಲ, ಒಂದು ಮಾತಿಗೆ ಒಪ್ಪಂದಕ್ಕೆ ಬರ್ತಾರೆ ಇಬ್ರು ಜಗಳ ಹತ್ತಿದಾಗ. ಹೆಂಗೆ ಒಪ್ಪಂದಕ್ಕೆ ಬರ್ತಾರೆ ಅಂದ್ರೆ, ಇವ್ರು ಗಂಡ ಹೆಂಡತಿ ಒಂದು ಮಣಿ ಇಟ್ರು ಇಬ್ರು ಅಂತಾರೆ. ಒಂದು ಮಣಿ ಇಟ್ಟರು, ಹೆದರಾ ಬಿದ್ರು ಕುತ್ಕೊಳ್ಳೋಣ, ಹೆದರಾ ಬಿದ್ರು ಕುತ್ಕೊಂಡು ಎರಡು ಪ್ಲೇಟಿನೊಳಗೆ, ಒಂದು ಪ್ಲೇಟ್ನೊಳಗೆ ಆರು ಕರಿಗಡಬು ಹಾಕೋಣ, ಒಂದು ಪ್ಲೇಟ್ನೊಳಗೆ ಐದು ಕರಿಗಡಬು ಹಾಕೋಣ, ಒಂದು ಕಾಂಪಿಟೇಷನ್ ಇಬ್ಬರ ಮಧ್ಯೆ. ಹೆಂಗೆ ಕಾಂಪಿಟೇಷನ್ ಅಂದ್ರೆ, ಹಿಂಗೆ ಯಾರು ಅಂತಾರಲ್ಲ ಅವ್ರಿಗೆ ಐದು, ಹಿಂಗೆ ಕುತ್ತೋರಿಗೆ ಆರು, ಹಿಂಗೆ ಒಪ್ಪಂದ ಆತ್ರಿ. ಇದು ಒಪ್ಪಂದ ಆತು. ಕರಿಗಡಬು ಎರಡು ಪ್ಲೇಟ್ ಇಟ್ಟರು, ಒಂದು ಪ್ಲೇಟ್ನೊಳಗೆ ಆರದ, ಒಂದು ಪ್ಲೇಟ್ನೊಳಗೆ ಐದದ. ಎದ್ರ ಬಿದ್ರು ಕೂತ್ರಿ ಗಂಡ ಹೆಂಡತಿ, ಎದ್ರ ಬಿದ್ರು ಕೂತು ಸ್ಟಾರ್ಟ್ ಆಯ್ತು. Ready, one two three start now. ನೋಡಾಕತ್ರಿ ಕೂತು ನಡೀತು ನಡೀತು. ಬಾಜು ಮನೆ ವಯಸ್ಸಾಯ್ದು ಎಲ್ಲವನ್ನ ಮುದುಕಿತ್ತು. ಬಾಜು ಮನೆ ಎಲ್ಲವನ್ನ ಮುದುಕಿ ಏನು ಮಾಡ್ತು, ಆ ಹೆಣ್ಮಗಳ ಒಂದ್ ಸ್ವಲ್ಪ ಮಾತಾಡ್ಸಕ್ ಕೂತಿದ್ದಿಲ್ಲ ಆಗಾಗ ಮನ್ಯಾಗ, ದೊಡ್ಡ ಮನೆ. ಆ ಮುದುಕಿ ಏನು ಮಾಡ್ತು, ಏ ರೇಣುಕಾ ಅಂತ ಕೂತಿರ. ಏ ರೇಣುಕಾ ಕೂಗಿ ಬಿಡಬೇಕಿಲ್ಲ, ಒಳಗೆ ನಡೀತದ. ಏ ರೇಣುಕಾ ಏನ್ ಮಾಡ್ಲಾಕತ್ತಿ, ಏ ರೇಣುಕಾ ನೋಡಿ ಯಾರೋ ಅಂತಾರ, ಇವರು ಅಂತಾರ. ಅಲ್ಲಿ ಹೋದ್ರ ಕರಿಗೆಡಬ ಕಡಿಮೆಕ್ಕ, ಓ ಅಂದ್ರ ಆರು ಹೊತ್ತು. ರೇಣುಕಾ ರೇಣುಕಾ ಒಳಗೆ ಹೋದ್ರು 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 ಒಳಗೆ ಹೋದ ಬಳಕ ಕೂತಿದ್ವಲ್ಲ ಎರಡು, ಈಗ ಕೊತ್ತಿದ್ವಲ್ಲ ಆ ಮುದಕಿ ಏನ್ ಮಾಡ ಸುಮ್ ಬರ್ಬೇಕಿಲ್ರಿ, ಬರ್ಲಿಲ್ಲ. ಆ ಮುದಕಿ ಭಾಳ ಘಾಟಿ ಇತ್ತು ಮುದುಕಿ ಅದು. ಆ ಮುದುಕಿ ಏನ್ ಮಾಡ್ತು, ಅಯ್ಯಪ್ಪ ವಯಸ್ಸಿನ ಹುಡುಗ ಹುಡುಗಿ ಕಣ್ಣಾಗ ನೆಟೆಗಣ್ಣು ಇಟ್ಕೊಂಡು ಜೀವ ಬಿಟ್ಟಾವು, ಕಣ್ಣಾಗ ಜೀವ ಬಿಟ್ಟಾವ, ಹೆಂಗ್ ಮಾಡೋದು ಅಂದು ಸುಮ್ ಬರ್ಬೇಕಿಲ್ಲ. ಈ ಕಡೆ ಒಂದು ದುಕ್ಕಿದ್ರು, ಆ ಕಡೆ ಬಿತ್ತು, ಈ ಕಡೆ ದುಕ್ಕಿದ್ರು, ಹಿಂಗ ಬಿತ್ತಿರಿ ಎರಡು ಕಡೆ. ಯಪ್ಪ ಕಣ್ಣಾಗ ಶಟ್ಕೊಂಡು ಹೋಗ್ಬಿಟ್ಟವಪ್ಪ, ಎಟ್ಟ ತಾತಾನೆ ಜೀವ ಹೋಗ್ಯದ. ಅಲ್ಲೇ ಸುಮ್ಮನೆ ಆಗ್ಬೇಕಲ್ರಿ. ಹೊರಗೆ ಬಂದು ಬರ್ರೋ ಬರ್ರಿ ಇಡೀ ಊರು ಕರೆಸ್ತೀರಿ ಅದು ಮುದುಕಿ ಕಲಿಸ್ತಲ್ಲ. ಅವಾಗ ಎದ್ದೇಳ್ಬೇಕಲ್ಲ ಗಂಡ ತನ್ನ ಮನಸ್ಸಿನ ಮನಸ್ಸು ಮನಸ್ಸುಗಳು ಮನಸ್ಸುಗಳು ಮಾತಾಡ್ಲಕತ್ತಾವ. ಹೆಂಗ ನೋಡು ಮುದುಕಿ ಚಟ್ಟ ಕಟ್ಟಕ್ ರೆಡಿ ಮಾಡತ್ತಿ, ಮುದುಕಿ ಅಟ್ಟ ಸರಳಿಲ್ಲ. ಆ ಮುದುಕಿ ಚಟ್ಟ ಕಟ್ಟಕ್ ರೆಡಿ ಮಾಡ್ಯದ. ಮತ್ ನೋಡಿ ಇವಾಗ ಕಡೆ ತೆರೆದು ಬಿಡು, ನನಗೆ ಆರು ಅಕ್ಕವ ನಿನಗೆ ಐದು ಅಕ್ಕವ. ಮನಸ್ಸು ಮನಸ್ಸುಗಳು ಹಾ ನಾ ಮಾಡಿ ಹಂಗ ಅಂದಳ್ರಿ. ಇಡೀ ಜನ ಸೇರ್ತರು, ಜನ ಬಂತು ಒಳಗಡೆ ನೋಡ್ಲಾಕತ್ರು. ಹೌದಪ್ಪ ಶಿವ ಶಿವ ದೇವ್ರೇ, ಇಂಥ ಸಾವು ಬರಬಾರ್ದಾಗಿತ್ತು ಇವಕ್ಕ, ದೇವ್ರು ಎಂಥ ಸಾವು ಕೊಟ್ಬಿಟ್ಟಪ್ಪ, ಸಣ್ಣ ವಯಸ್ಸಿನ ಇನ್ನು ಭಾಳ ಬದುಕಬೇಕಾಗಿತ್ತು, ಭಾಳ ಹೊತ್ತು ಬಿಟ್ರೆ ದೆವ್ವ ಅಂತವ. ಚಟಕಟ ಚಟ್ಟ ಕಟ್ಟಕ್ ರೆಡಿ ಮಾಡಿದ್ರು, ಚಟ್ಟ ರೆಡಿ ಮಾಡಿದ್ರಿ. ಚಟ್ಟ ರೆಡಿ ಮಾಡಿದಾಗ ಎದ್ದೇಳ್ಬೇಕಲ್ರಿ, ಕರಿಗೆಡಬೋದು ಕರಿಗೆಡಬ ನಾಶ್ಯಾಗ ಎದ್ದೇಳ್ತಿಲ್ಲ. ಏನಾಯ್ತು ಕೊನೆಗೆ, ಚಟ್ಟ ರೆಡಿ ಮಾಡಿದ್ರಿ. ದೂರ ದೂರ ಗುಟಕ್ಕೆ ಬಡದ್ರ ದೆವ್ವ ಅಂತವಪ್ಪ ಇವು, ದೂರ ದೂರ ಬಡಿದ್ ಬೇಡ, ಬಾಜು ಬಾಜು ಬಡಿಬೇಕು ಗೂಟಕ್ಕಂದ್ರಿ ಅವನು. ಬಾಜು ಬಾಜು ಗೂಟಕ್ಕೆ ಬಡದ್ರು ಮತ್ತೆ ಹೇಳಿ ಗೂಟಕ್ಕೆ ಬಡದು ಶದಗಿ ರೆಡಿ ಮಾಡಿದ್ರಿ. ಶದಗಿ ಒಳಗ ಕುಂದ್ರಸಕ್ ರೆಡಿ ಮಾಡಿದ್ರು, ಕುಂದ್ರಿಸೇ ಬಿಟ್ರು. ಅವಾಗಂತಾರ ನೋಡು ಶದಿಗೆ ಕುಂದ್ರಿಸ್ಯಾರ, ಇನ್ನೂ ಕಾಲು ಮಿಂಚಿಲ್ಲ, ನನಗಾರು ನಿನಗೆ, ನನಗಾರು ನಿನಗೆ, ನನಗಾರು ನಿನಗೆ. ಹೆಂಡತಿ ಅಂತಿದ್ರು, ಗಂಡ ಅಂತಿದ್ರು. ಹಾ ನಾನು ಅಂತಿದ್ದವ ಗಂಡ, ನಾ ದುಡ್ದೀನಿ, ನಾ ಮಾಡಿ, ನಾ ದುಡ್ದೀನಿ, ನಾ ಮಾಡಿ, ನಾ ದುಡ್ದೀನಿ. ಹಿಂಗ ಚಟ್ಟದಾಗ ಹಾಕಿ ಒತ್ಕೊಂಡು ಹೊಂಟ್ರಿ. ಇಡೀ ಊರಂತಿತ್ತು, ಯವ್ವ ಸಾವು ಬರಬಾರ್ದಾಗಿತ್ತಪ್ಪ ಇವಕ್ಕ, ಎಂಥ ಸಾವು ಬಂತಪ್ಪ, ಹಾ ಬೇಗ ಸತ್ತು ಬಿಟ್ಟವಪ್ಪ ಅನ್ನೋದ್ರ. ಗೋಬಿ ಪಾನಿಪುರಿ ಚಿತ್ತವಪ್ಪ ತಿಂದು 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 ಜಲ್ದಿ ಹೋಗ್ತವೆ.
ಎಲ್ಲಿಗೆ ಬಂತ್ರಿ? ಚಟ್ಟಕ್ಕೆ ಬಂತು. ಚಟ್ಟಕ್ಕೆ ಬಂದು ಸ್ಮಶಾನಕ್ಕೆ ಬಂದ್ರು. ಸ್ಮಶಾನಕ್ಕೆ ಬಂದಾಗ ಮುದುಕಿ ಏನು ಮಾಡ್ತದೆ ಗೊತ್ತದಂದ್ರೆ ಅದು ಅಲ್ಲಿ ಸುಮ್ಮನೆ ಇರ್ಬೇಕಲ್ರಿ. ಯಪ್ಪ ಇವು ವಯಸ್ಸು ನೋಡ್ರದಾವು, ಇವು ಬೇಸ್ ಸೌದೆ ಕಟ್ಟಿಗೆಗಳ ತಂದು ಕಟ್ಟಿಗೆ ಮೇಲೆ ಹಾಕಿ ಇಟ್ಟು ಸುಡಬೇಕು ನಂದು. ಅವಾಗ ರೈತ ಹೇಳ್ಬೇಕಲ್ಲ, ಇಟ್ಟು ಸುಡ್ಬೇಕಂದಾಗ ಕರಿಗೆಡಬಿಗೆ ಬಡ್ದಕತ್ತೇವೆ ಅಡವು ಗಂಡ ಹೆಂಡತಿ. ಅವಾಗೂ ಎದ್ದೇಳಲಿಲ್ಲ. ಕೊನೆಗೆ ಏನು ಮಾಡ್ತ, ಯಪ್ಪ ಸುಡ್ತೀರಿಲ್ಲ, ಸುಡಬೇಕಾದ್ರ ಅವು ದೆವ್ವತ್ತವ, ವಯಸ್ಸು ನೋಡ್ರಿ ನಾಲ್ಕು ಹುಡ್ರನ ಗಟ್ಟ ಹುಡ್ರನ ಕಟ್ಟಮಸ್ತಾಗಿ ಹುಡುಗರನ್ನ ಆ ಕಡೆ ಇಬ್ಬರನ್ನ ಈ ಕಡೆ ಇಬ್ಬರನ್ನ ನಿಂದ್ರಿಸ್ರಿ. ಯಾಕ ಹತ್ತಿ ಹೊಡಿಬೇಕು ಎಂದ್ರೆ ಬೆಂಕಿ ಹಚ್ಚನ ಶಟದ ನಿಂದಿರ್ತಾವ, ಶಟದ ನಿಂದ್ರ ಹಾಕ್ಬೇಕಂದ್ರೆ ರೆಡಿಯಾಗಿ ನಿಂದ್ರಿಸಬಿಟ್ರಿ ಮುದುಕಿರಿ. ಅವಾಗ ಗಂಡ ಅಂತ ನೋಡು, ಚಟ್ಟಕ್ಕೆ ರೆಡಿ ಮಾಡೋದಲ್ದ ಕಟ್ಟಿಗೆ ತಂದು ಬಡಸಾಕ್ ನಿಂತ ಮುದುಕಿ ಎದ್ದು ಹೋದ್ರ ಏನಾದ್ರೂ ಸಿಗ್ತಾರ, ಸೊನ್ನೆ ಮಿಚ್ಚರ ತಿಳ್ಕೊಂಡು ಮನೆ ಕರ್ಕೋತಾರ. ಸುಮ್ಮ ಜೀವ ಕಳ್ಕೊಬೇಡ, ಆರು ಕರಿಗಡಬಿಗಾಗಿ ಗಂಡ ದುಡಿಯುವಂತ ಗಂಡ ಅದೇನಿ, ನನಗೊಂದು ಹೆಚ್ಚಿಗಿರ್ಲಿ, ಹಾ ಮಾಡ ಹೆಂಡತಿ ನಾ ಅದೇನಿ ಅಂದಳ್ರಿ. ಲಾಸ್ಟಿಗೆ ಕೊನೆಗಳಿಗೆ ಬೆಂಕಿ ಹೆಚ್ಚೆ ಬಿಟ್ರು. ಹಚ್ಚಿದಾಗ ಎದ್ದೇಳ್ಬೇಕಲ್ಲ ಗಂಡ ಹತ್ತಾನ, ನೋಡು ಬೆಂಕಿ ಹೆಚ್ಚಾರ ಸುಡ್ಲಾಕತ್ತಾರ, ವಿಚಾರ ಮಾಡಂತ ಹೆಂಡತಿಗೆ ಅಂದ್ರೆ ನನಗಿನ್ನ ಹೀಟ್ ಬಂದಿಲ್ಲ ಹೇಳತ್ತಾಳ ಹೆಂಡತಿ. ಏನ ಸೆಕೆ ಎತ್ತಿಲ್ಲ ನನಗೆ. ಅವಾಗ ಹೆಂಡತಿ ಅಂತಾಳ, ಅವಾಗ ನಿನಗೂ ಹೀಟ್ ಬರ್ತದ ತಡಿ, ನಿನಗೂ ಹಚ್ಚಾರ ಮ್ಯಾಗ ಹೀಟ್ ಬಂದ್ರೆ ಹೆಂಗೆ ಮಾಡ್ತೀನಿ ನೋಡ್ತೀನಿ ಮೆಕ್ಕಿದ ಕಾಲಕ್ಕಂತ ನಾವ. ಎದಕ್ಕೆ ರೀ ಬರೀ ಆರು ಕರಿಗಡಿಗೆ ಬಡ್ದಾರಕತ್ತ ಇವು ಜೀವ ಅದ ರೀ, ಬರೀ ಕರಿಗಡಬಿಗೆ. ಯಾವಾಗ ಈಟ್ ಬರ್ಲಾಕತ್ತು, ಈಟ್ ಸುಡೋದ್ರೊಳಗೆ ಮುದುಕಿ ಏನು ಮಾಡತ್ತು, ನಾಲ್ಕು ಬಡಿ ಕೊಟ್ಟಿನಿ ಸುತ್ತಲ್ಲಿ. ಅವು ಈಗ ಎದ್ದೇಳ್ತಾವ ಸದ್ದ, ಎದ್ದ ತಕ್ಷಣ ಹಾಕ್ರಂದ್ರೆ ಹಿಂಗೆ ಎದ್ದೇಳಕ್ ಹೊಕ್ಕವ, ಶೆಕೆ ಬರೋದ್ರೊಳಗೆ ದೊಡ್ಡಲ್ ದೊಡ್ಡಲ್ ಹಾಕಿದ್ರು ಅಲ್ಲೇ ಸತ್ತು ಶತಕೊಂಡು ಹೋಗ್ತಾವ. ಕೇವಲ ಕರಿಗೆಡಬರ ಆಸೆಗಾಗಿ ತುಂಬಿದ ಕುಟುಂಬವನ್ನು ಕಳ್ಕೊಂತಾರೆ. ಆದ್ರೆ ಮೈಲೇಶ್ವರ ಗ್ರಾಮದವ್ರು ಹೆಂಗಿದ್ದಾರೆ ಅಂದ್ರೆ ಯಾವುದೇ ಆಸೆ ಆಕಾಂಕ್ಷೆಯುಳ್ಳಂತ ಭಕ್ತರಿಲ್ಲ. ಅಪ್ಪ ನಮ್ಮಪ್ಪ ಕಲಬುರಗಿ ಶರಣ ಬಸವೇಶ್ವರರ ಮಹಾಪುರಾಣವನ್ನು ಆಲಿಸಿ ಜನ್ಮವನ್ನ ಸಾರ್ಥಕಪಡಿಸಿಕೊಳ್ಳೋಣ ಅನ್ನುವಂಥ ಭಾವ ನಿಶ್ಚಲ ದೃಢ ಮನಸ್ಸು ನಿಮ್ಮದದ. ಕುಟುಂಬದೊಳಗೆ ಹೆಂಗೆ ಬದುಕಬೇಕ್ರಿ? ಆಸೆ ಇಟ್ಕೊಂಡು ಬದುಕೋದಲ್ಲ, ಪ್ರೀತಿಯಿಂದ ಬದುಕೋದು ಗಂಡ ಹೆಂಡರ ಜೀವನ ನೋಡು ಅಂತ ತಿಳ್ಕೊಂಡು ಹಡಪದನ ಹೆಂಡತಿಗೆ ಪ್ರೀತಿಯಿಂದ ಬದುಕ್ರಿ ಅಂತ ತಿಳ್ಕೊಂಡು ಬುದ್ಧಿವಾದ ಮಾತನ್ನು ಹೇಳಿ ಶರಣ ಬಸವೇಶ್ವರರು ಹಿಂಗೆ ಕಳಿಸಿಕೊಡ್ತಾರ. ಇಂತಹ ಅನಂತ ರೀತಿಯ.